Hello guys, good afternoon, welcome back to another vlog. ಇವತ್ತು ಬುಧವಾರ 5ನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ 1:45 ಮಧ್ಯಾಹ್ನ. ಸೊ ನಾನು ಹೊರಟಿರೋದು ಬ್ಯಾಂಡೇಜ್ remove ಮಾಡ್ಸೋಕ್ಕೆ ಮಂಗಳೂರಿಗೆ. ಸೊ ನಿನ್ನೆ ಇತ್ತು, ನಿನ್ನೆ ಡಾಕ್ಟ್ರ್ ಬೇಡ ಇವತ್ತು ಬನ್ನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ 3 o'clockಗೆಲ್ಲ ಅಲ್ಲಿ ಇರುವ ಹಾಗೆ ಬನ್ನಿ ಅಂತಂದರು. ಸೊ ಹಾಗಾಗಿ ಇಲ್ಲಿಂದ 2ಗೆ ಕರೆಕ್ಟ್ ಹೋಗುವ ಅಂತೇಳಿ, ಸ್ವಲ್ಪ ಆಚೀಚೆ ಆದರೂ ಏನೂ ಆಗಲ್ಲ. ಪ್ರಸಾದ್ ಇದು ಆಟೋಗೆ ಹೇಳಿದ್ದೇನೆ. ಸೊ ಮೆಸೇಜ್ ಎಲ್ಲ ಮಾಡ್ತಿದ್ದೀರಾ, ಹೇಗಿದ್ದೀರಾ, ಏನು ಸುದ್ದಿ ಇಲ್ಲ ಅಂತೇಳಿ. ಸೊ ರೆಸ್ಟ್ ಮಾಡ್ತಿದ್ದೇನೆ ನಾನು, ಕಂಪ್ಲೀಟ್ ರೆಸ್ಟ್ ಮಾಡ್ತಿದ್ದೇನೆ. ಮೊನ್ನೆ ಅಲ್ಲಿಂದ ಬಂದು ಬುಧವಾರ, ಇವತ್ತಿಗೆ 1 ವೀಕ್ ಆಗುತ್ತೆ ಆಪ್ರೇಷನ್ ಆಗಿ. ಸೊ ಗುರುವಾರ ಅಪ್ಲೋಡ್ ಮಾಡಿದ್ದೆ vlog. 1 week full rest ಮಾಡಿದ್ದೇನೆ guys. I am good, better. ಇವತ್ತು ನೋಡೋ, ಇವತ್ತು ಒಂದು ಸ್ವಲ್ಪ ಪೇಯ್ನ್ ತಿನ್ನಲಿಕ್ಕಿರುತ್ತೆ. ಫುಲ್ ಏನು ಮಾಡಲ್ಲ. ಈ ಮೇಲಿದ್ದು ಇದಿದಲ್ವ ಬ್ಯಾಂಡೇಜ್, ಇದು ಸ್ವಲ್ಪ ಡ್ರೆಸ್ಸಿಂಗ್ ಮಾಡ್ತಾರೆ ಅನಿಸುತ್ತೆ. ಇದು ತೆಗೆದು ಸ್ವಲ್ಪ ಸ್ಮಾಲ್ ಆಗಿರೋದನ್ನ ಹಾಕ್ತಾರೆ ಅಂದ್ಕೋತೇನೆ, ಗೊತ್ತಿಲ್ಲ ನನಗೆ. ಸೊ ಮೇಲೆ ಸೂಡಿ ಹಾಕಿದ್ದೇನೆ, ಹಾಕ್ತಾಯಿಲ್ಲ ನನಗೆ ಇಲ್ಲಿಗೆ. ಆ್ಯಂಡ್ ಈ ಡ್ರೆಸ್ ಹಾಕ್ಕೊಂಡಿದ್ದೇನೆ, ಇದಾದರೆ ತೆಗಿಯೋಕ್ಕೆ ಈಸಿ ಇರುತ್ತೆ, ಬಟನ್ ಇದಲ್ವ. ಸೊ ಹಾಗಾಗಿ ಇಲ್ಲಿಂದ ತೆಗಿಯೋಕ್ಕೆ ಬರಲ್ಲ. ಸೊ ಬಟನ್ ಇರೋದ್ರಿಂದ ಈಸಿ ಆಗುತ್ತೆ, ಹಾಗಾಗಿ ಇದೇ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಊಟ ಆಯಿತು, ಅಮ್ಮ ನಾನು ಹೋಗ್ತಿದ್ದೇವೆ. ಆ್ಯಂಡ್ ವಿನೂತ ಬರ್ತೇನೆ ಅಂತಂದ್ಲು, ಬಟ್ ಅವನು ಅದು ನನ್ನ ಇಟ್ಕೊಂಡು ಆಗಲಿಕ್ಕಿಲ್ಲ, ಚೊರೆಪಟ್ಟು ಮಾಡೋದು, ಮಕ್ಕಳೆಲ್ಲ ಚೊರೆಪಟ್ಟು ಮಾಡ್ತಾರಲ್ಲ. ಸೊ ಹಾಗಾಗಿ ನಾವು ಹೊರಟ್ವಿ. ಆ್ಯಂಡ್ ಅಮ್ಮ ನಾನು ಪ್ರಸಾದಿದ ಆಟೋದಲ್ಲಿ ಹೋಗೋದು. ನೋಡ ಇವತ್ತು ಪೇಯ್ನ್ ತಿನ್ಲಿಕ್ಕೆ ಉಂಟಾ ಇಲ್ವಾ ಅಂತೇಳಿ. ಟ್ಯಾಬ್ಲೆಟ್ ಇತ್ತು ಬೆಳಿಗ್ಗೆ 3, ಬಿಫೋರ್ ಫುಡ್ 1, ಆಫ್ಟರ್ ಫುಡ್ 2. ಸೊ ಅದನ್ನು ತಗೊಂಡಾಯಿತು. ಆ್ಯಂಡ್ ಊಟನೂ ಮಾಡಿ ಹೊರಟೆ ನಾನು. ಸೊ ಎಂಥ ಸೆಕೆ ಗೈಸ್ ನೋಡಿ, ಬೆವರ್ತಾ ಇದೆ. ಆ್ಯಂಡ್ ಕಟೀಲಿದ್ದು ಮೊನ್ನೆದು ಪ್ರಸಾದ ಹಾಕ್ಕೊಂಡಿದ್ದೇನೆ, ಏನು ಹಾಕ್ಕೊಂಡಿಲ್ಲ ಮುಖಕ್ಕೂ. ಇದು ಬ್ಯಾಗ್ ಇಟ್ಕೊಂಡಿದ್ದೆ, ಅದರಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಓಯ್ ಪ್ರಸಾದ, ನಮ್ಮ ಸಹ ಹೊರಟಿದ್ದಾರೆ. ಕಮೆಂಟ್ಸ್ ಗೈಸ್ ನೆನಪಾಗ್ತಿಲ್ಲ ನನಗೆ. ವೆಯ್ಟ್, ನಾನು ನೋಡ್ತೇನೆ ಕಮೆಂಟ್ಸ್ನ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೇನೆ. ಆ್ಯಂಡ್ ಇಲ್ಲೆಲ್ಲಾದರೂ ಹಾಕ್ತೇನೆ ನಾನು. ಬಟ್ ಏನು ಅಂತೇಳಿ ಫಸ್ಟ್ ನೋಡ್ಕೊಂಡು ಆಮೇಲೆ ಇವಾಗ ಹೇಳ್ತೇನೆ. ವೆಯ್ಟ್, ನಾನು ನೋಡಿದವರ ಕಮೆಂಟ್ ಇಲ್ಲೆಲ್ಲಾದರೂ ಹಾಕ್ತೇನೆ. ಮಾಲತಿ ಮಲಂತ ಬೆಟ್ಟು ಅಂತೇಳಿ. ಸೊ ಅವರು ನನ್ನ ವೀಡಿಯೋ ನೋಡ್ತಾರಂತೆ. ಆ್ಯಂಡ್ ಅವರ ಮಗಳು ನನ್ನ ಮದುವೆಗೆಲ್ಲ ಬಂದಿದ್ರಂತೆ. ಅಮ್ಮನಿಗೆ ಪರಿಚಯ ಉಂಟು ಅಂತ ಹೇಳಿದರು. ಸೊ ಕೇಳ್ತೀನಿ ನಾನು ಅಮ್ಮನ ಜೊತೆ. ಆ್ಯಂಡ್ ಅವರ ಮಕ್ಕಳು ಸಾನ್ವಿ ಮತ್ತು ಧನ್ವಿ ಅಂತೆ, ಅವರು ನನ್ನ ವೀಡಿಯೋ ನೋಡ್ತಾರಂತೆ ತುಂಬ ಪ್ರೀತಿಯಿಂದ. So thank you so much video ನೋಡಿದ್ದಕ್ಕೆ. ಆ್ಯಂಡ್ ಹೋಮ್ವರ್ಕ್ ಮಾಡಿ ಆ್ಯಂಡ್ ಓದು ಬರೆದು ಎಲ್ಲ ಆದ ನಂತರ ನನ್ನ ವೀಡಿಯೋ ನೋಡಿ. ಜಾಸ್ತಿ ಮೊಬೈಲ್ ನೋಡೋಕ್ಕೆ ಹೋಗಬೇಡಿ. ಸೊ ಮಕ್ಕಳೆಲ್ಲ ಜಾಸ್ತಿ ಮೊಬೈಲ್ ನೋಡಬಾರ್ದು. ಆ್ಯಂಡ್ ಎಲ್ಲ ಹೋಮ್ವರ್ಕ್ ಎಲ್ಲ ಆದ ನಂತರ ವೀಡಿಯೋ ನೋಡಿ. Okay, thank you, thank you so much, love you. So ಕೇಳಿದೆ, ಅಮ್ಮನಿಗೆ ಗೊತ್ತುಂಟಂತೆ ಭವನ್ ಯಾರು ಅಂತೇಳಿ. ಸೊ ಅವರ ಮಕ್ಕಳು ಆರನ ಜೋಕ್ಲೆನ್ನ ವೀಡಿಯೋ ಬರೋ ತೂಪೇರಿಗೆ ಅಮ್ಮ. ಸೊ
ಇಲ್ಲಿ ಲಾಸ್ಟ್.
ಹಾಂ, thank you so much.
ಕ್ಲಿನಿಕ್ಕಿಗೆ ಬಂದೆ ಗೈಸ್. ಡಾಕ್ಟ್ರು ಬೇರೆ ಪೇಷಂಟ್ನ ನೋಡ್ತಿದ್ರು. ಸೊ ಹಾಗಾಗಿ ಇಲ್ಲಿ ಮಲ್ಕೊಂಡಿದ್ದೇನೆ. ಸೊ ಇವಾಗ ಬ್ಯಾಂಡೇಜ್ remove ಮಾಡ್ತಾರೆ. ಫೈನಲಿ ಕಿವಿದು ಬ್ಯಾಂಡೇಜ್ remove ಮಾಡಿದರು. ಬೇರೆ ಬ್ಯಾಂಡೇಜ್ ಬೇಡ ಅಂದರು. ಸೊ ಅದು ಒಣಗಬೇಕಲ್ಲ, ಹಾಗಾಗಿ. ಆ್ಯಂಡ್ ನೋಡ್ತಾ ಇದ್ದೇನೆ ನಾನು ನನ್ನನ್ನೇ. ಸೊ ಮಿರರಲ್ಲಿ ನೋಡಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರಾಯಿತು, ಕಣ್ಣಲ್ಲಿ ನೀರು ಬಂತು. ಆ್ಯಂಡ್ it's okay, ನನಗೆ ಶೇಪ್ ಇಂಪಾರ್ಟೆಂಟ್ ಅಲ್ಲ, ನನಗೆ ಇವಾಗ ಅದು ನೆಕ್ಸ್ಟ್ ಬರದೇ ಇರೋ ಥರನೇ ಆಗಲಿ ಅಂತ ಪ್ರೇ ಮಾಡ್ತಿದ್ದೇನೆ. ಆ್ಯಂಡ್ ಅಲ್ಲಿಂದ ಹೊರಟ್ವಿ ನಾವು. ಅದಾದ ನಂತರ BC ರೋಡಲ್ಲಿ ಏನಾದರೂ ತಿನ್ನುವ ಅಂತೇಳಿ ಸ್ಟಾಪ್ ಮಾಡಲಿಕ್ಕೆ ಹೇಳಿದ್ದೆ. ಆ್ಯಂಡ್ ನಂಗೆ ಕಂಫರ್ಟಬಲ್ ಇರಲಿಲ್ಲ, ಹಾಗಾಗಿ ಕೂದಲು ಬಿಟ್ಟೆ. ಸೊ ನಾನು, ಪ್ರಸಾದ್, ಅಮ್ಮ, ಏನು ಚಹಾ ಆ್ಯಂಡ್ ಟಿಕ್ಕ ಬಿರಿಯಾನಿ, ಅಮ್ಮ ಅಕ್ಕಿ ರೊಟ್ಟಿ, ಅವನು ಶವರ್ಮ ತೊಗೊಂಡ. ಸೊ ಅದು ಊಟ ಮಾಡಿ ಅಲ್ಲಿಂದ ಬಂದ್ವಿ.
ಗೈಸ್, ಬಂದ್ವಿ. ಟೈಮ್ 7 ಗಂಟೆ ಆಯಿತು. ಸೊ BC ರೋಡಲ್ಲಿ ಸ್ವಲ್ಪ ಊಟ ಮಾಡಿ, ಜ್ಯೂಸ್ ಕುಡಿದು, ಟೀ ಕುಡಿದು ಬಂದ್ವಿ. ಆ್ಯಂಡ್ ಅಲ್ಲಿ ನಾನು ಹೇರ್ ಬಿಟ್ಟಿದ್ದೆ ಗೈಸ್, because ಅಷ್ಟು ಕಂಫರ್ಟೇಬಲ್ ಇರಲಿಲ್ಲ ನನಗೆ. ಆ್ಯಂಡ್ ತೋರಿಸ್ತೇನೆ ಇಯರ್ ನಂದು. ಆ್ಯಂಡ್ ಇಯರ್ ಶೋ ಮಾಡಿರಲಿಲ್ಲ, ಅದು ಸ್ವಲ್ಪ ಮುಲಾಮ್ ಹಚ್ಚಿದ್ದಾರೆ ಅವರು, ಅದರದ್ದೆಲ್ಲ ಬ್ಯಾಂಡೇಜದೆಲ್ಲ ಹಾಗೇ ಇದೆ. ಸೊ ನಂದು ಈ ಕರ್ವ್ ಇದೆ ಅಲ್ವಾ ಗೈಸ್, ಈ ಕರ್ವ್ ಅದು ಕಂಪ್ಲೀಟ್ ಹೋಗಿದೆ. ಸಿ, ಇನ್ನು ಸ್ಟಿಚ್ ಇದೆ. ಆ್ಯಂಡ್ ಇದು ಕೂಡ ಅಷ್ಟೇ, ಈ ಕರ್ವ್ ಕಂಪ್ಲೀಟ್ ಹೋಗಿದೆ. ಸೊ ಇವಾಗ ಡಾಕ್ಟ್ರ್ ಅವರು ಫಸ್ಟ್ ಬ್ಯಾಂಡೇಜ್ remove ಮಾಡಿ ಕನ್ನಡಿ ಕೊಟ್ಟರು. ಆಗ ಹೀಗೆ ಮಲಗಿದೆಲ್ಲ ಫುಲ್ ಇಲ್ಲಿಂದ ಹೀಗೆ ಕಣ್ಣೀರು ಹರಿತಾ ಇತ್ತು. ಸೊ ಅವರು ಹೇಳಿದರು, ಏನು ಟೆನ್ಷನ ಬೇಜಾರ ಏನೂ ಮಾಡಲಿಕ್ಕಿಲ್ಲ, ಟೆನ್ಷನ್ ಬೇಜಾರು, because ಅದು ಏನು ಸ್ಕಿನ್ ಶೇಪ್ ಹೋಗಿದೆ ಅಂತ ಬೇಜಾರು ಮಾಡ್ಕೊಳ್ಳಿಕ್ಕಿಲ್ಲ. ಫಸ್ಟ್ ನಮ್ಮದು ಕಾನ್ಸಂಟ್ರೇಷನ್ ಇರೋದು ಆ ಕೀಲಾಯ್ಡ್ ಇನ್ನು ಮುಂದೆ ಬರದೇ ಇರೋ ರೀತಿ ಅದಕ್ಕೆ ಪ್ರೊಸೀಜರ್ ಎಲ್ಲ ಮಾಡಬೇಕು. ಸೊ ಅದು ಶೇಪ್ ಬರುತ್ತೆ, ಇನ್ನು ಸ್ಕಿನ್ ಗ್ರೋತ್ ಆಗುತ್ತೆ, ಹೆಂಗಿದ್ದೀರಲ್ಲ ನೀವು. ಸೊ ಅದಲ್ಲದೆ ಇನ್ ಕೇಸ್ ಸ್ಕಿನ್ ಬರದಿದ್ದರೆ ಅದಕ್ಕೆ ಸ್ಕಿನ್ ಲೈಕ್ ಶೇಪ್ ಕೊಡೋಕ್ಕಾಗುತ್ತೆ, ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬೇಡಿ. ಸೊ ಇವಾಗ ಬರದೇ ಇರುತ್ತಾರೆ ನೋಡ್ಕೊಳ್ಳುವ ಅಂತ ಹೇಳಿದರು, ಸಮಾಧಾನ ಆಯಿತು ನನಗೆ. ಸೊ ಟ್ಯಾಬ್ಲೆಟ್ ಇವತ್ತು ಒಂದಿದೆ, ಇನ್ನು 10 ಡೇಸ್ ಬಿಟ್ಟು ಈ ಸ್ಟಿಚಸ್ remove ಮಾಡಲಿಕ್ಕೆ ಹೇಳಿದ್ದಾರೆ. ಆ್ಯಂಡ್ ಬೇಜಾರಾಗುತ್ತೆ, but still of the good ಆಗೋದೆಲ್ಲ ಒಳ್ಳೆಯದಕ್ಕೆಲ್ಲ, ಅದನ್ನೇ ಅಂದ್ಕೊಳ್ಳೋದು ನಾನು. ಸೊ ಇನ್ನು ಪ್ರಸಾದಿಗೆ ಪೇ ಮಾಡಬೇಕು. ಪಾಪ ಮಾನು ಬಂದು ಜಸ್ಟ್ ಓದ್ಲಿ, ಇವಾಗ ಕರೆಂಟ್ ಹೋಗಿತ್ತು, ಓದದ್ದು ಇವಾಗ ಬಂತು. ಆ್ಯಂಡ್ ಅವಳು ಓದ್ಲು, ನೋಡಲಿಕ್ಕೆ ಅಂತಲೇ ಬಂದಿದ್ಲು. ಸೊ ಹೀಗಿದೆ ಗೈಸ್ ಕಿವಿ, ಅದು ಮುಲಾಮ್ ಹಚ್ಚಿದ್ದಾರೆ, ಹಾಗಾಗಿ ನಿಮಗೆ ಕರೆಕ್ಟ್ ಗೊತ್ತಾಗ್ತಿಲ್ಲ. ಆ್ಯಂಡ್ ನಾಳೆ ನಾನು ಇದನ್ನ ಕಂಟಿನ್ಯೂ ಮಾಡ್ತೇನೆ. ಇವಾಗ ಕೂದಲಿಗೆ ಸ್ನಾನ ಮಾಡ್ಬೋದು ಅಂತ ಹೇಳಿದ್ದಾರೆ. ಇವತ್ತಿಗೆ ಒಂದು ವಾರ ಆಯಿತು ಸ್ನಾನ ಮಾಡಿದೆ. ಮೊನ್ನೆ ಬುಧವಾರ ಎಲ್ಲ ಆಪ್ರೇಷನ್ ಆಗಿದೆ, ಇವತ್ತು ಬುಧವಾರಕ್ಕೆ ಒಂದು ವಾರ ಆಯಿತು. ಸೊ ಇವತ್ತು ಮಾಡ್ಬೋದು ಅಂತ ಹೇಳಿದ್ದಾರೆ. ಎಷ್ಟು ರಫ್ ಇದೆ ಕೂದಲು ನೋಡಿ, ಎಷ್ಟು ರಫ್ ಇದೆ, ಆಯಿಲಿ ಆಯಿಲಿ ಆಗಿದೆ, ಬೆವರಿ ಅನಿಸುತ್ತೆ. ಸೊ ಇವಾಗ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ, ಅಮ್ಮ ಎಣ್ಣೆ ಬೆಚ್ಚ ಮಂತ್ ಕೊನಲ್ಲಮ್ಮ ತರೆಗೆ ಪಾಡ್ರ ಚೂರು. ಆ ಎಣ್ಣೆ ಒಂಚೂರು ತಾರೆದೆಣ್ಣೆ ಬೆಚ್ಚ ಮಂತದ್ದು ದೆತ್ತಲ್ಲ ತರೆಗೆ ಚೂರು ಪಾಡ್ದು ಮೀಪೆ ಅಂದು 10 ನಿಮಿಷ ಕೊಡ್ತು. ಸೊ ತಲೆಗೆ ಎಣ್ಣೆ ಹಾಕಿ ಒಂದು 10 ಮಿನಿಟ್ಸ್ ಬಿಟ್ಟು ಸ್ನಾನ ಮಾಡಬೇಕು ಗೈಸ್. ಆ್ಯಂಡ್ ಇದು ಫೋಟೋಸು ಸ್ವಸ್ತಿಯಾರು ಕಳಿಸ್ಲಿಕ್ಕೆ ಹೇಳಿದರೆ ಇವಾಗ ಕಳಿಸ್ಬೇಕು. So hope for the best.
ಆ್ಯಂಡ್ ಇವಳು ನೋಡಿ, ಅಪ್ಪುಚ್ಚು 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 ಅಪ್ಪುಚ್ಚು, I miss you. ಏನೋ ಹುಡುಕ್ತಿದ್ದಾಳೆ ಗೈಸ್ ಇವಳು ನೋಡಿ, ಕಿಟಕಿ ಮೇಲೆ ಹತ್ತಿ ಮಾಡೋದು ನೋಡಿ. ಮಾಮ ಮೆಲ್ಲ ಬೆಚ್ಚನೆ ಇಜ್ಜ ಮೆನ್ನೆ.
ಆಯ್ತది ಬೆಚ್ಚ ಒಂದೊಂದು.
ಎಣ್ಣೆ ಬಿಸಿ ಮಾಡಲಿಕ್ಕೆ.
ಬೆಚ್ಚ.
ಓಲು ಆತು ಬೆಚ್ಚನೆ ಹೆಚ್ಚಿ ಬಿಸಿ ಮಾಡಲಿಕ್ಕೆ ಹೇಳಿದ್ದು ಗೈಸ್, ಅದು ಬಿಸಿಯೇ ಇಲ್ಲ ಅಷ್ಟು.
ಬೆಚ್ಚ ಬೆಚ್ಚ ಎಂಚಿನ ಬೆಚ್ಚ ಬೆಚ್ಚ ಅರಕ್ಕೇರ್ಲ ಎಣ್ಣೆ ಪಾಡ್ಬೇರ.
ಆಯಿಲ್ ಹಾಕಿದೆ ಗೈಸ್. ಇನ್ನೊಂದು 10 ಟು 15 ಮಿನಿಟ್ಸ್ ಬಿಟ್ಟು ಫ್ರೆಶ್ ಅಪ್ ಆಗ್ತೇನೆ. ಸೊ ಫ್ರೆಶ್ ಅಪ್ ಆದ ನಂತರ ಒಂದು ಕ್ರೀಮ್ ಕೊಟ್ಟಿದ್ದಾರೆ, ಅದನ್ನ ಹಚ್ಚಕ್ಕೆ ಹೇಳಿದ್ದಾರೆ ಒನ್ ಟೈಮ್ ಅಂತೆ. ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಸಿಗ್ತೇನೆ ಗೈಸ್. ಆದರೆ ಕಂಟಿನ್ಯೂ ಮಾಡ್ತೇನೆ, ಇಲ್ಲಾಂದರೆ ಮಾರ್ನಿಂಗ್ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಓಕೆ, ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ಒಂದು ಸ್ವಲ್ಪ ತಲೆ ಸ್ವಲ್ಪ ರಿಲೀಫ್ ಆಗ್ತಿದೆ. ತುಂಬ ಒಂಥರ ಭಾರ ಭಾರ ಬೆವರಿ ಅಲ್ವಾ, ತಡ್ಕೊಳಕ್ಕಾಗ್ತಿರಲಿಲ್ಲ. ಒಮ್ಮೆ ಫ್ರೆಶ್ ಅಪ್ ಆಗಿಲ್ಲ ಅನಿಸಿತ್ತು. ಸೊ ನಿಧಾನಕ್ಕೆ ತಲೆಗೆ ಸ್ನಾನ ಮಾಡಿದೆ. ಆ್ಯಂಡ್ ಇಯರ್ ಕೂಡ ಅಷ್ಟೇ, ಜಾಸ್ತಿ ಒತ್ತಿಯಲ್ಲಿ ಇದು ಮಾಡಬೇಡಿ ಅಂತ ಅಂದಿದ್ದಾರೆ. ಸೊ ಕಾಣಿಸ್ತಿದೆ ಈ ಕರ್ವ್ ಇದೆ ಅಲ್ಲ ಗೈಸ್, ಇದು ಈ ಶೇಪಿನ ಬರಬೇಕು. ಬಟ್ ಇಲ್ಲಿ ಇಷ್ಟು ದೊಡ್ಡದಾಗಿತ್ತು ಗೈಸ್, ಇಷ್ಟು ದೊಡ್ಡದಾಗಿತ್ತು ಕಿವಿದು. ಸೊ ಆ್ಯಂಡ್ ಇದು ಕೂಡ ಅಷ್ಟೇ, ಇಲ್ಲಿವರೆಗೂ ಇತ್ತು ಗೈಸ್, ಇಲ್ಲಿವರೆಗೂ ಇತ್ತು. ಸೊ ಇದೂ ಅಷ್ಟೇ. ಸೊ ಇವಾಗ ಶೇಪ್ ಬಗ್ಗೆ ನಾನು ಥಿಂಕ್ ಮಾಡ್ತಿಲ್ಲ ಗೈಸ್. ನನಗೆ ಅದು ನೆಕ್ಸ್ಟ್ ಇನ್ನು ಕೀಲಾಯ್ಡ್ ಬರದೇ ಇರೋ ರೀತಿಯೇ ಆಗಲಿ ಅಂತ ಹೇಳಿ ದೇವರಿಗೆ ಕೈ ಮುಗ್ತಿಲ್ಲ. ಇವತ್ತು ದೀಪ ಎಲ್ಲ ಇಟ್ಟೆ, ಫ್ರೆಶ್ ಅಪ್ ಆಯಿತು. ಆ್ಯಂಡ್ ಇದು ಸ್ವಲ್ಪ ಒಣಗಿ ಆದ ನಂತರ ಕಿವಿದು ಕ್ರೀಮ್ ಒಂದು ಹಚ್ಚಲಿಕ್ಕೆ ಹೇಳಿದ್ದಾರೆ, ಅದನ್ನ ಹಚ್ಚಬೇಕು. ಸೊ ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ ಗೈಸ್. ಸೊ ಒಂಥರ ಬೇಜಾರಾಗ್ತಿದೆ, ಬಟ್ ಬೇಜಾರಾದರೂ ಸಮಾಧಾನ ಮಾಡ್ಕೋಬೇಕು ನನಗೆ ನಾನೇ, because ನೋವು ತಿನ್ನೋಳು ನಾನಲ್ವ, ಹಾಗಾಗಿ. ಸೊ ನೋಡ, ನಾಳೆ ಬೆಳಿಗ್ಗೆ ಸಿಗ್ತೇನೆ. Okay, good night guys, good morning. And ನನ್ನ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಸೊ ನಿನ್ನೆ ಫ್ರೆಶ್ ಅಪ್ ಆಗಿ ಮುಲಾಮೆಲ್ಲ ಹಚ್ಚಿ ಊಟ ಮಾಡಿ ಮಲ್ಕೊಂಡೆ ನಾನು. ಸ್ವಲ್ಪ ಕಿವಿ ಹಿಡಿದು ಇಟ್ಕೊಂಡಾಗ ಆಗ್ತಿತ್ತು, because ಅದು ಸ್ಟಿಚ್ ಹಾಕಿರೋದಲ್ವ, ಹಾಗಾಗಿ. ಆ್ಯಂಡ್ ಸ್ವಲ್ಪ ಸ್ವಲ್ಪ ಬ್ಲಡ್ ಕೂಡ ಬರ್ತಾಯಿದೆ ಬೋತ್ ಇಯರ್ಸಲ್ಲೂ. ಅದು ಬರುತ್ತೆ ಅಂತ ಹೇಳಿದ್ದಾರೆ, because ಅದು ಏನು ಬ್ಯಾಂಡೇಜ್ ಹಾಕಿಲ್ಲ, ಬೇಗ ಒಣಗಬೇಕು ಅಂತೇಳಿ. ಆ್ಯಂಡ್ 10 ಡೇಸ್ ಬಿಟ್ಟು ಕೂಡ ಬರಲಿಕ್ಕೆ ಹೇಳಿದ್ದಾರೆ. ಸೊ ಈ ವ್ಲಾಗ್ನ ನಾನು ಇವತ್ತು ಅಪ್ಲೋಡ್ ಮಾಡ್ತೀನಿ. ಚಿಕ್ಕ ವ್ಲಾಗ್ ಹೋಗಿ ಬಂದಿರೋದು, ಬ್ಯಾಂಡೇಜ್ ರಿಮೂವ್ ಮಾಡಿರೋದು. ಸೊ ತುಂಬ ಜನ ವೆಯ್ಟ್ ಮಾಡ್ತಿರ್ತೀರಾ ಅಂತೇಳಿ ವ್ಲಾಗ್ ಮಾಡ್ತಿಲ್ದಿದ್ರೆ ಇದನ್ನು ಮಾಡ್ತಿರಲಿಲ್ಲ ನಾನು ವ್ಲಾಗ್ನ. ಸೊ ನಂದೊಬ್ಬರು ಸಬ್ಸ್ಕ್ರೈಬರ್ ಡಿಂಪಲ್ ಕ್ವೀನ್ ಅಂತೇಳಿ ಅವ್ರದ್ದು ಕಮೆಂಟ್ ನಾನು ನೋಡಿದೆ. ಸೊ ಅವ್ರದ್ದು ಬರ್ಡೇ ಅಂತ ಇವತ್ತು 6ಗೆ ಬರ್ಡೇ ಅಂತ ಹೇಳಿದ್ದಾರೆ. ಇವತ್ತು 6 ಅಲ್ವಾ, ಕರೆಕ್ಟ್ ನೋಡ್ಕೋತಾನೆ, ಯಾ 6 ಇವತ್ತು. ಆ್ಯಂಡ್ ಅವ್ರ ಬರ್ಡೇ ವಿಶ್ ಮಾಡಿ ಅಂತ ಹೇಳಿದ್ದಾರೆ. So wish you happy birthday dear, God bless you. ಏನು ಅಂದ್ಕೊಂಡಿದ್ದೀರ ಅದೆಲ್ಲನೂ ನೆರವೇರಲಿ. ಸೊ
ತುಂಬ ಜನ Vlog ಮಾಡಿ ಯಾಕೆ ಮಾಡ್ತಿಲ್ಲ ಅಂತ ಕೇಳ್ತಿದ್ದೀರಾ. ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೇನೆ. ಸೊ ನೆಕ್ಸ್ಟ್ Vlog ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. 2 ಡೇಸ್ ಬಿಟ್ಟು ನೋಡು, Vlog ಮಾಡೋಕ್ಕಾದರೆ ಮಾಡ್ತೇನೆ. ಸೊ ಅಪ್ಡೇಟ್ ಕೊಡ್ತೇನೆ ಕಿವಿದು. ಆ್ಯಂಡ್ ತುಂಬ ಜನ ಸಪೋರ್ಟ್ ಮಾಡ್ತೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ಏನು ಕೇರ್ ಮಾಡ್ತಾಯಿರಿ. ಆ್ಯಂಡ್ ಬೇಗ ಗುಣ ಆಗಲಿ ಅಂತೇಳಿ ವಿಶ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬರದೇ ಇರೋ ಥರ ಆಗಲಿ ಅಂತಲೂ ವಿಶ್ ಮಾಡಿ guys. Thank you so much. ಈ Vlog end ಮಾಡ್ತೀನಿ. Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. <laughs> Bye, take care, love you.